Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನ ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ನಮ್ಮೆಲ್ಲ ಆತ್ಮೀಯ ಕೇಳುಗರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟ್ರೇ, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಸರ್.
ಕೇಳುಗರೆ, ಇವತ್ತು ನಮ್ಮ ಜೊತೆ ಡಾಕ್ಟರ್ ಭರತ್ ಸರಗೂರ್ ಅವರಿದ್ದಾರೆ. ವಿಜಯಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ನಾಟಕ ಬ್ರೈನ್ health ಇನಿಷಿಯೇಟಿವ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಸೀನಿಯರ್ ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಡಾಕ್ಟ್ರೇ, ಈ ಕಾರ್ಯಕ್ರಮದಲ್ಲಿ ತಾವು ತಲೆನೋವಿಗೆ ಕಾರಣಗಳು ಸಂಬಂಧಪಟ್ಟಂತೆ ವಿಷಯಗಳನ್ನು ತಿಳಿಸಿಕೊಡ್ಬೇಕು. ಮೊದಲಿಗೆ ಹೇಳಿ, ಈ ತಲೆನೋವು ತಲೆನೋವು ಅಂತ ಹೇಳಿ ಸಾಮಾನ್ಯವಾಗಿ ನಾವು ಮಾತಾಡ್ತಿರ್ತೀವಿ. ಆದ್ರೆ ವೈದ್ಯಕೀಯ ಪರಿಭಾಷೆಯಲ್ಲಿ ಹೇಳೋದಾದ್ರೆ ತಲೆನೋವು ಅಂದ್ರೆ ಏನು?
ತಲೆನೋವು ಅಂದ್ರೆ ಬಹಳ ಜನಗಳು ತಿರುಗುತ್ತಾರೆ ಸರ್. ಅಲ್ಲಿ ಇಲ್ಲಿ ತಿರುಗುತ್ತಾರೆ, ಮತ್ತೆ ಅವರ ಜೊತೆಗೆ ಅವರೇ ಗುಳಿಗೆಗಳು ತಗೊಳ್ತಾರೆ, ಮತ್ತೆ ಲಾಸ್ಟ್ ನಲ್ಲೇ ಹಾಸ್ಪಿಟಲ್ ಬರ್ತಾರೆ. ಎಲ್ಲ ಮುಟ್ಟು ಮೋದಿ ಆಮೇಲೆ ಲಾಸ್ಟ್ ನಲ್ಲೇ ಹಾಸ್ಪಿಟಲ್ ಬರ್ತಾರೆ. ಸೊ ಇನಿಷಿಯಲಿ ಫಸ್ಟ್ ಸಾಮಾನ್ಯಗಳು ತಲೆನೋವು ಅಂತ ಏನಂತ ಅರ್ಥ ಹಾಕ್ಸ್ಕೊಳ್ಬೇಕಾಗುತ್ತೆ.
ಹೇಳಿ.
ಫಸ್ಟ್ ತಲೆನೋವು ಅಂದ್ರೆ ತಲೆ ಅಷ್ಟೇ ಸಂಬಂಧ ಅಲ್ಲ. ಸೊ ಅದು ತಲೆ ಒಳಗೆ ನರವುಗಳು ಇದೆ, ಸ್ವಲ್ಪ ಆರ್ಟ್ರೀಸ್ ಅಂತ ಹೇಳ್ತೀವಿ, ರಕ್ತನಾಳಗಳು ಇದೆ, ಆಮೇಲೆ ನೆಕ್ ರೀಜನ್ಸ್ ಅಂತ ಹೇಳ್ತೀವಿ, ಆಮೇಲೆ ಬೆನ್ಮೂಳೆ ಅಂತ ಹೇಳ್ತೀವಿ. ಈ ತರ ಸಂಬಂಧ ಇರೋದೇ ತಲೆನೋವು ಅಂತ ಹೇಳ್ತೀವಿ. ಸೊ ಎಲ್ಲಿ ಯಾವ್ದು ಕಾರಣಗಳು ಇರ್ಬೋದು ಸರ್. ಸೊ ಅದು ಫಸ್ಟ್ ಸ್ಕ್ರೀನಿಂಗ್ ಮಾಡಿಸ್ಬೇಕಾಗುತ್ತೆ. ತಲೆನೋವು ಅಂತ ಚಿಕ್ಕ ಪ್ರಾಬ್ಲಮ್ ಏನು ಅನ್ಕೊಂಡು ಆಮೇಲೆ ಓವರ್ the counter use, ಹಂಗೆ ಅಂದ್ರೆ ಮೆಡಿಕಲ್ ಶಾಪ್ ನಲ್ಲೇ ಹೋಗಿ ಅವರೇ ಸರ್ ನನ್ಕೊಂದು ತಲೆನೋವು ಗುಳಿಗೆ ಕೊಡ್ರಿ ಅಂತ ತಗೊಳ್ತಾರೆ. ಅವು ಬಹಳ ಪ್ರಾಬ್ಲಮ್ಗಳು ತರಾಸುಗಳು ಮಾಡುತ್ತೆ ಸರ್.
ಓಹೋ.
ಸೊ ಅವಾಗ ಪ್ರಾಪರ್ ಆಗಿ ಒಂದು ಸ್ಕ್ರೀನಿಂಗ್ ಮಾಡಿದ್ರಂದ್ರೆ ಒಳ್ಳೇದು ಸರ್.
ಹ್ಮ್ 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 ಮತ್ತೆ ಡಾಕ್ಟ್ರೆ, ಈ ತಲೆನೋವಲ್ಲಿ ವಿಧಗಳು ಏನಾದರೂ ಇದೆಯಾ?
ಇದೆ ಸರ್.
ಹೇಳಿ.
ಅದು ಅಂದ್ರೆ ಇಲ್ಲಿ ನಾವೇನ್ ಹೇಳ್ತೀವಿ ಅಂದ್ರೆ ಪ್ರೈಮರಿ ಅಂದ್ರೆ ಸೆಕೆಂಡರಿ ಕಾಸಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಪ್ರೈಮರಿ ಅಂದ್ರೆ ತಲೆನೋವು ತನ್ತಾನೆ ಸ್ಟಾರ್ಟ್ ಆಗುತ್ತೆ. ಅವು ಯಾರಿಗೋ ಇರ್ಬೋದು, ಟಿಪಿಕಲ್ ಆಗಿ ಹೇಳ್ಬೇಕಂದ್ರೆ 18 to 30 ವಯಸ್ಸುನಲ್ಲೇ ಅದು ಮೈನ್ ಕಾಮನ್ ಸರ್. ಅದು ಮೈನ್ ಯಾರಿಗಂದ್ರೆ ಫೀಮೇಲ್ಸ್ಗೆ ಮೋಸ್ಟ್ ಕಾಮನ್ ಆಗಿ ಇರುತ್ತೆ.
ಓಕೆ.
ಯಾಕಂದ್ರೆ ಕೆಲವರು ಮನೆಯಲ್ಲೇ ಇರ್ತಾರೆ, ಕೆಲವರು ಆಫೀಸ್ನಲ್ಲೇ ಹೋಗ್ತಾರೆ. ಸೊ ಸ್ವಲ್ಪ ಸ್ಟ್ರೆಸ್ ಇರುತ್ತೆ, ಸೊ ಅವ್ರ ಮೂಡ್ ಇವೆಲ್ಲ ಕಡಿಮೆ ಇರುತ್ತೆ. ಸೊ ಅವಾಗ ಜಾಸ್ತಿ ತಲೆನೋವು ಬರುತ್ತೆ. ಮತ್ತೆ ಇದು ಪೀರಿಯಡ್ಸ್ ಟೈಮ್ ನಲ್ಲೇ ಜಾಸ್ತಿ ತಲೆನೋವು ಬರುತ್ತೆ. ಅವೆಲ್ಲ ಒಂದು ಟೈಪ್ ಬರುತ್ತೆ ಸರ್. ಅದು ಏನೇನು ಸೆಪರೇಟ್ ಮಾಡ್ತೀವಿ ಅಂದ್ರೆ ಮೈಗ್ರೇನ್ ಟೈಪ್ headache ಅಂತ ಸೆಪರೇಟ್ ಮಾಡ್ತೀವಿ, ಕ್ಲಸ್ಟರ್ ಟೈಪ್ headache ಅಂತ ಸೆಪರೇಟ್ ಮಾಡ್ತೀವಿ, ಟೆನ್ಷನ್ ಟೈಪ್ headache ಅಂತ ಸೆಪರೇಟ್ ಮಾಡ್ತೀವಿ.
ಓಹೋ.
ಈ ತರ ಪ್ರೈಮರಿ headaches ನಾವು ಸೆಪರೇಟ್ ಮಾಡ್ತೀವಿ ಸರ್. ಸೊ ಬೇಸಿಕ್ ಆಗಿ ಒಂದು ಪೇಷಂಟ್ ಬಂದಿದ್ದಾರೆ ಅಂದ್ರೆ ನಾವು ಏನ್ ಫಸ್ಟ್ ನೋಡ್ತೀವಿ ಅಂದ್ರೆ ಅವ್ರ ಏಜ್ ನೋಡ್ತೀವಿ. ಸಪೋಸ್ ಇವಾಗ ಅವರು ನಡು ವಯಸ್ಸಿನಲ್ಲಿ ಇದ್ದಾರೆ ಅಂದ್ರೆ, so suppose 18 to 35 years age ನಲ್ಲಿ ಇದ್ದಾರೆ ಅಂದ್ರೆ, ಸೊ ಅವ್ರ ಕಡೆ ನೆಕ್ಸ್ಟ್ ಕ್ವಶನ್ ಏನ್ ಕೇಳ್ತೀವಿ ಅಂದ್ರೆ ನಿಮ್ಗೆ ತಲೆನೋವು ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತೀವಿ. ಪೂರ್ತಿ ತಲೆನೋವು ಇರುತ್ತಾ, ಇಲ್ಲ ಒಂದು ಸೈಡ್ ತಲೆನೋವು ಇರುತ್ತಾ, ಇಲ್ಲ ಮೊಬೈಲ್ ನೋಡಕ ಏನಾದ್ರು ತಲೆನೋವು ಬರುತ್ತಾ, ಹಂಗ ಅಸೋಸಿಯೇಟೆಡ್ ಫ್ಯಾಕ್ಟರ್ಸ್ ಎಲ್ಲ ಕೇಳ್ತೀವಿ. ಇಲ್ಲ ಸರ್, ಕೆಲವರು ಏನ್ ಹೇಳ್ತಾರೆ ಅಂದ್ರೆ ನಮ್ದು ಪೀರಿಯಡ್ಸ್ ಟೈಮ್ ನಲ್ಲಿ ನಮ್ಗೆ ತಲೆನೋವು ಜಾಸ್ತಿ ಆಗುತ್ತೆ ಸರ್, ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಅವಾಗ ತಲೆನೋವು ಜಾಸ್ತಿ ಆಗುತ್ತೆ ಸರ್. ಕೆಲವರು ಏನ್ ಹೇಳ್ತಾರೆ ಅಂದ್ರೆ ನಾವು ಸಿಗ್ನಲ್ ನಲ್ಲಿ ಕುಂತ್ಕೊಂಡು ನಿಂತ್ಬೋದು, ಹಿಂದ್ಗಡೆ ಇರೋದು ಹಾರನ್ ಹೊಡಿಬೋದು, ನಂಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ ಸರ್.
ಹಾ ಹಾ.
ಕೆಲವರು ಏನ್ ಹೇಳ್ತಾರೆ ಅಂದ್ರೆ ನನ್ಗೆ ಯಾವಾಗೂ ತಲೆನೋವು ಇಲ್ಲ ಸರ್, ನಾವು ಮನೆಯವರು ಮಾತಾಡ್ಬೋದು, ಅವಾಗ ನಮ್ಗೆ ತಲೆನೋವು ಆಗುತ್ತೆ ಅಂತ ಹೇಳ್ತಾರೆ ಸರ್.
Okay okay.
So ಇವೆಲ್ಲ based upon their answers we will put it into this, ಅದು cluster type headache, tension type headache, migraine type headache ಅಂತ ನೋಡ್ಕೊಡ್ತೀವಿ ಸರ್. ಸೊ ಅದ್ರ ಮೇಲೆ ನಮ್ದು ಟ್ರೀಟ್ಮೆಂಟ್ ಸೆಪರೇಟ್ ಆಗಿ ಹೋಗುತ್ತೆ. ಇವೆಲ್ಲ primary causes of headache sir. Secondary ಅಂದ್ರೆ ಸೊ ಇವಾಗ BP ಇರುತ್ತೆ, BP ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾರ್ಮಲ್ BP ಅಂದ್ರೆ 120/80 ಅವೇ ಇಟ್ಕೊಳ್ತೀವಿ. Suppose if it is more than ಅದು ಜಾಸ್ತಿ 180 ಆ ತರ ಹೋಗಿದ್ರಂದ್ರೆ ಇದು headache ಕಾಸ್ ಮಾಡುತ್ತೆ ಸರ್. ಸೊ ಅದು ಯಾಕೆ ಕಾಸ್ ಮಾಡುತ್ತೆ? ಡ್ಯೂ ಟು ಹೈಪರ್ ಟೆನ್ಷನ್ ನಲ್ಲೇ ಕಾಸ್ ಆಗುತ್ತಾ, ಇಲ್ಲ ಶುಗರ್ ಇಂದ ಸಮಾಚಾರ ತಲೆನೋವು ಕಾಸ್ ಆಗುತ್ತಾ, ಇಲ್ಲ ಏನಾದ್ರು ಇನ್ಫೆಕ್ಷನ್ ಜೊತೆಗೆ ತಲೆನೋವು ಬರುತ್ತಾ, ಅವೆಲ್ಲ ಸ್ಕ್ರೀನಿಂಗ್ ಮಾಡಿದ್ರೆ ಸೆಕೆಂಡರಿ ಟೈಪ್ ಆಫ್ headache ಅಂತ ಹೇಳ್ತೀವಿ ಸರ್. ಸೊ ಇವೇ ಮೈನ್ ಟೈಪ್ಸ್ ಆಫ್ headaches
ಡಾಕ್ಟ್ರೇ, ತಾವು ಹೇಳ್ದಾಗೆ ಏನಾಗಿದೆ, ಇವತ್ತು ಕೂಡ ನಮ್ ಜನ ತಲೆನೋವನ್ನ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅಂಗಡಿನಲ್ಲಿ ಏನೋ ಪೇನ್ ಬಾಂಬ್ ಸಿಗುತ್ತೆ, ಅದನ್ನ ತಗೊಳ್ತಾರೆ, ಹಣೆಗೆ ಹಚ್ಕೋತಾರೆ. ಮತ್ತೆ ಬಹಳ ಸಹಜ ಅನ್ನೋ ತರದಲ್ಲಿ ಮೆಡಿಕಲ್ ಶಾಪಿಗೆ ಹೋಗಿ ತಲೆನೋವ್ತಾ ಇದೆ ಮಾತ್ರೆ ಕೊಡಿ ಅಂತೇಳಿ ತಗೊಂಡ್ಬಿಡ್ತಾರೆ. ಈ ತರದ್ದು ಅಪಾಯಕಾರಿ ಅಂತ ನನಗನ್ಸುತ್ತೆ ತಮ್ಮ ಜೊತೆ ಮಾತಾಡ್ತಾ ಗಮನಿಸೋದಾದ್ರೆ ಹೇಗೆ?
ಸರ್. ಇದನ್ ಜೊತೆಗೆ ಅಪಾಯ ಅಂತ ಏನಂದ್ರೆ, ಸಪೋಸ್ ಇವಾಗ ಫಾರ್ ಎಕ್ಸಾಂಪಲ್ ಒಬ್ರು ಒಂದ್ 18 ವರ್ಷ ಅವರು ಒಂದು ಹುಡುಗರು ತಲೆನೋವು ಅಂತ ಫಸ್ಟ್ ಟೈಮ್ ಬಂದಿದ್ರಂದ್ರೆ ಅವರು ಏನು ಅರ್ಥ ಆಗಲ್ಲ, ಜಸ್ಟ್ ಸುಮ್ನೆ ತಲೆನೋವು ಅಂತ ಅನ್ಕೊಂಡು ಮೆಡಿಕಲ್ ಶಾಪ್ ಹೋಗ್ತಾರೆ, ಏನಾದ್ರು ಒಂದು ಪೇನ್ ಕಿಲ್ಲರ್ ತಗೊಳ್ತಾರೆ, ಹಂಗೆ ಕಂಟಿನ್ಯೂ ಮಾಡ್ತಾರೆ ಸರ್. ಅವರು ಒಂದ್ 2 ವರ್ಷ 3 ವರ್ಷ ಇಲ್ಲ ಒಂದ್ 4 ವರ್ಷ ಹಂಗೆ ತಗೊಳ್ತಾರೆ. ಸೊ ಹಂಗ ತಲೆನೋವು ಗುಳಿಗೆ ಅಂದ್ರೆ ಏನಂತೆ ಪೇನ್ ಕಿಲ್ಲರ್ಸ್ ಅಷ್ಟೇ ಕೊಡ್ತಾರೆ. ಅವು ಪೇನ್ ಕಿಲ್ಲರ್ ಜಾಸ್ತಿ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಕಿಡ್ನಿ ಪ್ರಾಬ್ಲಮ್ಗಳು ಆಗುತ್ತೆ.
ಸೊ ಅದು ಮೇನ್ ರೀಸನ್ಸ್.
ಹ್ಮ್
ಸೊ ಹಂಗ ತಗೊಂಡ್ರೆ ಈ ಏಜ್ ನಲ್ಲಿ 18 to 24 years ನಲ್ಲಿ ಕಿಡ್ನಿ ಪ್ರಾಬ್ಲಮ್ ಬಂದಿದ್ರೆ ಅವರು ಡಯಾಲಿಸಿಸ್ ನಲ್ಲೇ ಮೇಲ್ಗಡೆ ಹೋಗಕ್ಕಾಗುತ್ತೆ, ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಸೊ ಈ ತರ ಅಪಾಯಗಳು ಅವರು ಅರ್ಥ ಹಾಕ್ಸ್ಕೊಳ್ಬೇಕಾಗುತ್ತೆ. ಸೊ ಯಾವಾಗ ತಲೆನೋವು ಬಂದಿದ್ರೆ ಪ್ರಾಪರ್ ಆಗಿ ಒಂದು ಫಿಸಿಷಿಯನ್ ಕಡೆ ಹೋಗಿ ಅದು ಸ್ಕ್ರೀನಿಂಗ್ ಮಾಡಿಕೊಂಡ್ರೆ ಒಳ್ಳೇದು. ಆಮೇಲೆ ತಲೆನೋವು ಜೊತೆಗೆ ಗುಳಿಗೆ ತಗೋಬೇಕು. ಇದು first. Second type of headache, more than 60 ವಯಸ್ಸು ಆಮೇಲೆ ಏನೋ ಇರೋರ್ಗಳಿಗೂ ತಲೆನೋವು ಬಂದಂದ್ರೆ ಏನಾದ್ರು ಸಮಾಚಾರ ಇರಬಹುದು, ಸೆಕೆಂಡರಿ ಕಾಸಸ್ ಅಂತ ನಾವು ಮುಂಚೆ ಹೇಳಿದಿವಲ್ಲ, ಅವು ಸ್ಕ್ರೀನಿಂಗ್ ಮಾಡಿಸ್ಬೇಕಾಗುತ್ತೆ.
ಹ್ಮ್
ಏನಾದ್ರು ಟ್ಯೂಮರ್ ಜೊತೆಗೆ ತಲೆನೋವು ಜಾಸ್ತಿ ಆಗಿದೆ, ಇಲ್ಲ ಬೇರೆ ಏನಾದ್ರು BP ಜೊತೆಗೆ ತಲೆನೋವು ಜಾಸ್ತಿ ಆಗಿದೆ, ಇಲ್ಲ ಅವ್ರಿಗೆ ಏನಾದ್ರು ಮಾನಸಿಕ ಪ್ರಾಬ್ಲಮ್ ಇರುತ್ತಾ, ಇವೆಲ್ಲ ಸ್ಕ್ರೀನಿಂಗ್ ಮಾಡಿಸ್ಬೇಕಾಗುತ್ತೆ. ಥರ್ಡ್, ಥಂಡರ್ ಕ್ಲಾಸ್ಪಿಂಗ್ headache ಅಂತ ಹೇಳ್ತೀವಿ. ಆ ತರ headache ಬಂದಿದ್ರೆ ಮತ್ತೆ ಬರೀ ಏನಾದ್ರು ನರವುಗಳು ಸಂಬಂಧ ಪ್ರಾಬ್ಲಮ್ ಇರುತ್ತಾ, ನರವುಗಳು ಕಾಯಿಲೆ ಇರುತ್ತಾ ಅಂತ ನ್ಯೂರಾಲಜಿಸ್ಟ್ ಜೊತೆಗೆ ಹೋಗಿ ನಾವು ಸ್ಕ್ರೀನಿಂಗ್ ಮಾಡಿಸಬೇಕಾಗುತ್ತೆ ಸರ್. ಸೊ ಈ ತರ ಸ್ವಲ್ಪ ರೆಡ್ ಫ್ಲಾಗ್ ಸೈನ್ಸ್ ಅಂತ ಹೇಳ್ತೀವಿ. ಸೊ ಈ ತರ ಸೈನ್ಸ್ ಇದ್ದಂದ್ರೆ ನೀವು ಬೇಗ ಬರಬೇಕಾಗುತ್ತೆ. ಆಮೇಲೆ ನೀವೇ ಗುಳಿಗೆ ತಗೊಂಡದಂದ್ರೆ ಅದು ಕಡಿಮೆ ಆಗಲ್ಲ.
ಹ್ಮ್ ಹ್ಮ್.
ಸೊ ಏನ್ ಅರ್ಥ ಹಾಕ್ಸ್ಕೊಳ್ಬೇಕಂದ್ರೆ ತಲೆನೋವು ಚಿಕ್ಕ ಪ್ರಾಬ್ಲಮ್ ಅಲ್ಲ, ತಲೆನೋವು ಸ್ಕ್ರೀನಿಂಗ್ ಮಾಡಿಸ್ಬೇಕಾಗುತ್ತೆ.
ಡಾಕ್ಟ್ರೇ, ತಾವು ಮಾತಾಡ್ತಾ ಹೇಳಿದ್ರಿ ಅಪಾಯಕಾರಿ ಲಕ್ಷಣಗಳು ಕೂಡ ಇದ್ದಾವೆ ಈ ತಲೆನೋವಿಗೆ ಅಂತ ಹೇಳಿ. ಯಾವ್ಯಾವ್ದು ಅಪಾಯಕಾರಿ ಲಕ್ಷಣಗಳು ವಿವರವಾಗಿ ಹೇಳ್ಬೋದಾ?
ಫಸ್ಟ್ ಸಿಸ್ಟಮಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಹಂಗಿದಂದ್ರೆ ಸಿಸ್ಟಮಿಕ್ ಕಾರಣ, ನಮ್ಮ ಬಾಡಿನಲ್ಲೇ ಏನಾದ್ರು ಸಂಬಂಧ ಕಾರಣಗಳು. ಫಾರ್ ಇದು ಜ್ವರ ಬಂದಿದ್ರಂದ್ರೆ, ಏನಾದ್ರು ವೆಯ್ಟ್ ಲಾಸ್ ಆಗಿದ್ರಂದ್ರೆ, ಆಮೇಲೆ ಕಣ್ಣು ಎರಡೆರಡು ಕಾಣಿಸ್ತಾರಂದ್ರೆ, ಆಮೇಲೆ ಮತ್ತೆ ಕೈ ಕಾಲು ಎತ್ತಾಕ ಬರಲ್ಲ, ಈ ತರ ಪ್ರಾಬ್ಲಮ್ಸ್ ಇದ್ದಂದ್ರೆ ಅದು ಫಸ್ಟ್ ಸೈನ್ಸ್, ಸಿಸ್ಟಮಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಆಮೇಲೆ ಅಸೋಸಿಯೇಟೆಡ್ ನ್ಯೂರಾಲಜಿಕಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸಂಬಂಧಗಳು ನ್ಯೂರಾಲಜಿಕಲ್ ಕಾರಣಗಳು ಏನಾದ್ರು ಸಡನ್ ಆಗಿ ನಾವು ಮಲ್ಕೊಂಡಿರ್ತೀವಿ ಸರ್, ಕೈ ಸಂಗೆ ಜೋಮ್ ತರ ಆಗಿದೆ, ಆಮೇಲೆ ನನಗೆ ತಲೆನೋವು ಸ್ಟಾರ್ಟ್ ಆಗಿದೆ ಹಂಗೆ ಹೇಳಿದ್ವಿ, ಆ ತರ ಎಕ್ಸಾಂಪಲ್ಸ್ಗಳು ಇರ್ತೀವಿ. ಇದು ಒಂದು ರೆಡ್ ಫ್ಲಾಗ್ ಸೈನ್ಸ್. ಎರಡನೇದು. ಥರ್ಡ್, ನನ್ಗೆ ಏನು ತಲೆನೋವು ಇಷ್ಟು ವರ್ಷ ಆಗಿದೆ ಸರ್, ನಾವು ಒಂದು 30 to 40 years ನಲ್ಲೇ ಒಂದ್ಸಲ ಕೂಡ ನನ್ಗೆ ತಲೆನೋವು ಬಂದಿಲ್ಲ. ಮತ್ತೆ ನಿನ್ನೆ ರಾತ್ರಿನಲ್ಲಿ ಅಂತೂ ಇವತ್ತು ಬೆಳಗ್ಗೆ ಬರ ತುಂಬಾ ತಲೆನೋವು ಸರ್. ಏನಾದ್ರು ನಾವು ಹೋಗಿ ಒಡಸ್ಕೊಂಡಿದ್ರ ಆ ತರ ಇರುತ್ತೆ, ಆ ತರ ನನ್ಗೆ ಕಾಣಿಸುತ್ತೆ, ಆ ತರ ನನಗೂ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗುತ್ತೆ. ಅದು ನಿನ್ನೆ ರಾತ್ರಿನಲ್ಲಿ ಅಂತೂ ಇವತ್ತು ಬೆಳಗ್ಗೆ ಅಷ್ಟೇ ಸರ್. ಮುಂಚೆ ಏನು ಈ ತರ ತಲೆನೋವು ನನ್ಗೆ ತ್ರಾಸ ಬಂದೇ ಇಲ್ಲ ಲೈಫ್ನಲ್ಲೇ, ಆ ತರ ಇರೋದು ಮೂರನೇ ಕಾಸು.
ಹ್ಮ್ ಹ್ಮ್
ಫೋರ್ತ್ ಸರ್, ನನ್ನ ಅಮ್ಮಕ್ಕೂ ವಯಸ್ಸು 60 ವಯಸ್ಸಾಗಿದೆ, ನನ್ನ ಅಪ್ಪಕ್ಕೂ 60 ವಯಸ್ಸಾಗಿದೆ. ಈ ವಯಸ್ಸಿನಲ್ಲಿ ಅವ್ರಿಗೇನು ತಲೆನೋವೇ ಬಂದಿಲ್ಲ. ಸಡನ್ ಆಗಿ 60 ಇಯರ್ಸ್ ಆಗಿದ್ರೆ ಆಮೇಲೆ ಏನೋ ತಲೆನೋವು ಅಂತ ಹೇಳ್ತಾರೆ ಸರ್. ಅವ್ರು ನೋಡಕ್ಕೆ ನನ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಅವ್ರಿಗೆ ಏನ್ ಟ್ರೀಟ್ಮೆಂಟ್ ಕೊಡಬೇಕಂತ ನನ್ಗೆ ಅರ್ಥ ಆಗಲ್ಲ ಸರ್. ಈ ತರ ಇರೋದುಗಳು ಸ್ವಲ್ಪ ಸೀರಿಯಸ್ ಕಾಸುಗಳು.
ಓಕೆ.
ಆಮೇಲೆ ಏನಾದ್ರು ಕುತ್ಕೊಂಡು ಆಮೇಲೆ ಎತ್ತಿರ್ಬೋದು ತಲೆನೋವು ಜಾಸ್ತಿ ಆಗೋದು, ಮತ್ತೆ ಮಲಗಿದ್ರೆ ಆಮೇಲೆ ಮತ್ತೆ ಸಡನ್ ಆಗಿ ಎತ್ತಿರಿದ್ರೆ ಆಮೇಲೆ ತಲೆನೋವು ಜಾಸ್ತಿ ಆಗೋದ್ರು, ಇವೆಲ್ಲ ರೆಡ್ ಫ್ಲಾಗ್ ಸೈನ್ಸ್ ಅಂತ ನಾವು ಹೇಳ್ತೀವಿ ಸರ್. ಸ್ವಲ್ಪ ಈ ತರ ಸೈನ್ಸ್ ಇದ್ದಂದ್ರೆ ಸ್ವಲ್ಪ ಬೇಗ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ನಲ್ಲೇ ಬಂದು ಸ್ಕ್ರೀನಿಂಗ್ ಮಾಡಿಸ್ಕೊಳ್ಬೇಕಾಗುತ್ತೆ. ಬೇಕೆಂದ್ರೆ ಒಂದು ಬೇಸಿಕ್ ಟೆಸ್ಟ್ಗಳು, BP, sugar, ಆಮೇಲೆ ಮತ್ತೆ ಏನಾದ್ರು ಕಣ್ಣಿಂದ ಪ್ರೆಷರ್ ಜಾಸ್ತಿ ಆಗಿದೆ ಅವೆಲ್ಲ ಚೆಕ್ ಮಾಡ್ತೀವಿ. ಆಮೇಲೆ ಬೇಕೆಂದ್ರೆ ನಾವು CT scan, MRI scan ಇವೆಲ್ಲ ಮಾಡಿ ನ್ಯೂರೋಫಿಸಿಷಿಯನ್ ಜೊತೆಗೆ ನೋಡ್ತೀವಿ ಸರ್.
ಡಾಕ್ಟ್ರೆ, ಕೆಲವು ಸರಿ ಕಣ್ಣಿಗೆ ಸಂಬಂಧಪಟ್ಟಂತೆ ಕನ್ನಡಕ ಕೊಡ್ತೀರಿ, ತಲೆನೋವು ಅಂತ ಹೇಳಿ, ಇದು ಏನ್ ಸಂಬಂಧ, ಯಾಕೆ ಕೊಡಬೇಕು?
ಸರ್, ಫಾರ್ ಎಕ್ಸಾಂಪಲ್ ಏನಂತ ಹೇಳ್ತೀವಿ ಅಂದ್ರೆ ಕಣ್ಣಿಂದ ಪ್ರೆಷರ್ ಇರುತ್ತೆ, ನಮ್ ಮೈನಲ್ಲೇ ಹೆಂಗ ಪ್ರೆಷರ್ ಇರುತ್ತೋ ಆ ತರ ಕಣ್ಣು ರಕ್ತನಾಳಗಳು ಪ್ರೆಷರ್ ಇರುತ್ತೆ. ಸೊ ಆ ರಕ್ತನಾಳಗಳು ಪ್ರೆಷರ್ ಜಾಸ್ತಿ ಆಗಿದ್ರೆ ಅಂದ್ರೆ ಅವು ಪಕ್ಕನಲ್ಲಿ ನರಗಳು ಇರುತ್ತೆ. ಸೊ ಇವಾಗ ಹೆಂಗಂದ್ರೆ ರಕ್ತನಾಳಗಳು ಬಾವು ಆಗಿದ್ರೆ ಅಂದ್ರೆ ಅವು ಪ್ರೆಷರ್ ನರಗಳ ಮೇಲೆ ಹೋಗುತ್ತೆ. ಸೊ ಅದು ಇರಿಟೇಟ್ ಆಗುತ್ತೆ. ಆಮೇಲೆ ಆ ನರಗಳು ಬ್ರೈನ್ಗೆ ಹೋಗುತ್ತೆ, ಅಲ್ಲಿ ಹೋಗಿ ಇನ್ಫಾರ್ಮೇಶನ್ ಶೇರ್ ಮಾಡುತ್ತೆ. ಸೊ ಇದು ಬೇಸಿಕ್ ಆಗಿ ಒಂದು ವೈರ್ ಇಂದ ಸಮಾಚಾರ ತರ ಇರುತ್ತೆ ನಮ್ಮ ಮೂಲೆನಲ್ಲಿ ಒಳಗೆ. ಸೊ ಅವು ಇನ್ಫಾರ್ಮೇಶನ್ ಶೇರ್ ಆಗ್ಬೋದು. ಅವು ಪ್ರೆಷರ್ ಆಗಿದಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಈ ತರ ತಲೆನೋವು ಬಂದಿದ್ರೆ ಆಮೇಲೆ ನಮ್ಗೆ ಗೊತ್ತಾಗುತ್ತೆ. ಇನಿಷಿಯಲಿ ನಮ್ಗೆ ಪ್ರೆಷರ್ ಕಡಿಮೆ ಇರಬಹುದು, ಏನು ಗೊತ್ತಾಗಲ್ಲ. ಸಡನ್ ಆಗಿ ಒಂದು ಪ್ರೆಷರ್ ವೇರಿಯೇಷನ್ ಜಾಸ್ತಿ ಆಗಬಹುದು, ಆ ತರ ತಲೆನೋವು ಜಾಸ್ತಿ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಕಣ್ಣಿಂದ ಸಮಾಚಾರ ಅಂತ ಗ್ಲಕೋಮಾ ಅಂತ ಹೇಳ್ತೀವಿ. ಸೊ ಆ ತರ ಇರೋದು ಪ್ರಾಬ್ಲಮ್ಸ್ ಗಳೇ ಕಣ್ಣಿಂದ ಪ್ರೆಷರ್ ಜಾಸ್ತಿ ಆಗುತ್ತೆ, ಆಮೇಲೆ ತಲೆನೋವು ಬರುತ್ತೆ.
ಇದನ್ನು ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಕನ್ನಡಕ ಅವಶ್ಯಕತೆ ಇದೆ.
ಇದು ನಾವು ಸ್ಕ್ರೀನಿಂಗ್ ಕಂಪಲ್ಸರಿ ನಾವು ಮಾಡಿಸಬೇಕಾಗುತ್ತೆ ಸರ್.
ಇದು ತುಂಬಾ ಸಮಯಗಳ ತನಕ ಹಾಕೋಬೇಕಾಗತ್ತಾ ಅಥವಾ ತಲೆನೋವು ಬಂದಾಗ ಮಾತ್ರ ಕನ್ನಡಕ ಹಾಕೋಬೇಕಾ, ಹೇಗೆ?
ದೂರದೃಷ್ಟಿ ಪಕ್ಕ ದೃಷ್ಟಿ ಜೊತೆಗೆ ತಲೆನೋವು ಬರುತ್ತೆ. ಆ ದೃಷ್ಟಿಯಿಂದ ತಲೆನೋವು ಪಕ್ಕ ಜೊತೆಗೆ ನಾವು ಎಲ್ಲ ಕಣ್ಣಿಂದ ಪವರ್ ಎಲ್ಲ ಚೆಕ್ ಮಾಡಿ ಚಶ್ಮಾ ಕೊಡ್ತೀವಿ. ಚಶ್ಮಾ ಅಂದ್ರೆ ಅವು ಲೈಫ್ ಲಾಂಗ್ ಹಾಕ್ಸ್ಬೇಕಾಗುತ್ತೆ ಸರ್. ಅದು depends upon the lens, depends upon the ಕಣ್ಣಿನ ಡಾಕ್ಟರ್. ಅವ್ರು ಹೆಂಗೆ ಹೇಳ್ತಾರೆ ಅಂದ್ರೆ, ಕೆಲವರು ಓದಾಕ ಇರೋರು ಓದ್ಬೋದು, ನೀವು ಅಷ್ಟೇ ಹಾಕ್ಸ್ಕೊಂಡ್ರೆ ಸಾಕಮ್ಮ ಹಂಗೆ ಹೇಳ್ತಾರೆ. ಕೆಲವರು ಓಲ್ಡ್ ಏಜ್ ಪೀಪಲ್ಸ್ಗೂ ಆ ತರ ಏನೇ ಆಗುತ್ತೆ ಅಂದ್ರೆ ಸ್ವಲ್ಪ ಓಲ್ಡ್ ಪೀಪಲ್ಸ್ಗಳಿಗೂ ಹಂಗೆ ಹಾಕ್ಸ್ಕೊಂಡ್ರೆ ಅಂದ್ರೆ ಸ್ವಲ್ಪ ಪವರ್ ಸ್ಟೇಬಲ್ ಆಗಿರುತ್ತೆ. ಸೊ ಹಂಗ ಲೈಫ್ ಲಾಂಗ್ ಹಾಕ್ಸ್ಕೊಳ್ಬೇಕಾಗುತ್ತೆ. ಇವಾಗ ಅಡ್ವಾನ್ಸ್ಡ್ ಸರ್ಜರೀಸ್ ಎಲ್ಲ ಬಂದಿತ್ತೆ ಸರ್. ಲೇಸರ್ ಸರ್ಜರೀಸ್ ನಲ್ಲಿ ಅವ್ರು ಏನೋ ರಿಫ್ರಾಕ್ಷನ್ ಕರೆಕ್ಷನ್ ಸರ್ಜರೀಸ್ ಎಲ್ಲ ಮಾಡ್ತಾರೆ. ಸೊ ಆಪರೇಷನ್ಸ್ಗಳು ಆ ತರ ಮಾಡಿಸ್ಕೊಳ್ಬೇಕಾಗುತ್ತೆ.
ಮತ್ತೆ ಡಾಕ್ಟ್ರೆ, ಈಗ BP sugar ಅನ್ನುವಂಥದ್ದು ಕಾಮನ್ ಆಗ್ಬಿಟ್ಟಿದೆ. ಈ BP ಶುಗರಿಗೂ ಮತ್ತೆ ತಲೆನೋವಿಗೂ ಏನಾದ್ರೂ ಸಂಬಂಧ ಇದೆಯಾ?
ಇದೆ sir. For example BP normal, ನಮ್ದು BP ನಾ ಮುಂಚೆ ಹೇಳಿದ್ದೀನಿ 120/80, ಇದು ನಾರ್ಮಲ್ ಪರ್ಸನ್ಸ್ಗಳಿಗೂ. ಹೊಸ ಹೊಸ ಗೈಡ್ಲೈನ್ ಚೇಂಜ್ ಆಗುತ್ತೆ. ಸೊ ನಾವು ಏನ್ ಕನ್ಸಿಡರ್ ಮಾಡ್ತೀವಿ ಅಂದ್ರೆ 139/89 ಅದೇ ಒಂದು ನಾರ್ಮಲ್ ಆಗಿ ನಾವು ಇಟ್ಕೊಳ್ತೀವಿ. ಶುಗರ್ ಪೇಷಂಟ್ಸ್ ಮತ್ತೆ ಹೈಪರ್ ಟೆನ್ಷನ್ ಆಲ್ರೆಡಿ ಕನ್ಫರ್ಮ್ ಆಗಿದ್ರೆ ಪೇಷಂಟ್ಸ್ಗಳಿಗೂ 140/100 base line BP ನಾವು ಸೆಟ್ ಮಾಡ್ತೀವಿ. ಇವಾಗ ಒಂದು ಪೇಷಂಟ್ಸ್ ಬರ್ತಾರೆ, ನಾರ್ಮಲ್ ಆಗಿ ನಾವು ನೋಡ್ತೀವಿ, ಅವಾಗ ಸಡನ್ ಆಗಿ BP 160/100 ಇಲ್ಲ 180/100 ಇರುತ್ತೆ. ಅವರು ಸರ್ ನನಗೆ ಇವಾಗ ಮುಂಚೆ BP ಏನು ಇತ್ತಿಲ್ಲ, ನೀವು ಇವಾಗ ಬಂದ ತಕ್ಷಣ BP ಇತ್ತಂತ ಹೇಳ್ತೀರಾ, ತಲೆನೋವು ಅಷ್ಟೇ ನಾವು ಬಂದಿತ್ತು, ಇವಾಗ ನೀವು BP ಇತ್ತಂತ ಹೇಳ್ತೀರಾ ಅಂದ್ರೆ ಅವಾಗ ಪೇಷಂಟ್ ಸ್ವಲ್ಪ ಟೆನ್ಷನ್ ಆಗ್ತಾರೆ. ನಾವು ಸ್ವಲ್ಪ ಏನಂತ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ BP ಜಾಸ್ತಿ ಆಗಿದ್ರೆ ಆಮೇಲೆ ರಕ್ತನಾಳಗಳು ಪ್ರೆಷರ್ ಜಾಸ್ತಿ ಆಗುತ್ತಂತ ಅರ್ಥ. ಸೊ ರಕ್ತನಾಳಗಳು ನಮ್ ಹಾರ್ಟ್ ಅಷ್ಟೇ ಸಂಬಂಧ ಅಲ್ಲ, ಅವು ಮೂಳೆಗಳಿಗೂ ಹೋಗುತ್ತೆ ಮತ್ತೆ ಬ್ರೈನ್ಗಳಿಗೂ ಸಪ್ಲೈ ಮಾಡುತ್ತೆ. ಸೊ ಅಲ್ಲಿ ಪ್ರೆಷರ್ ಜಾಸ್ತಿ ಆಗಿದ್ರೆ ಆಮೇಲೆ ಸೊ ತಲೆನೋವು ಅದು ಕಾಸ್ ಮಾಡುತ್ತೆ. When ever ರಕ್ತನಾಳಗಳು ಬಾವಾಗಿದ್ರೆ ಅಂದ್ರೆ ಅದು ನರಗಳು ಇರಿಟೇಟ್ ಆಗುತ್ತೆ. ಸೊ ಅವಾಗ ನಮ್ಗೂ ತಲೆನೋವು ಸ್ಟಾರ್ಟ್ ಆಗುತ್ತೆ. ಸೊ ಅದು ನಮ್ಗೊಂದು ಅಪಾಯ ಸೈನ್ಸ್ ತರ ಇರುತ್ತೆ ಅದು. ಸೊ ಅವಾಗ ನಾವು ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ.
ಮತ್ತೆ ಡಾಕ್ಟರ್, ಇತ್ತೀಚೆಗೆ ನಮ್ಮ ಲೈಫ್ ಸ್ಟೈಲು ಬದಲಾಗ್ತಾ ಇದೆ.
ಹ್ಮ್ ಹ್ಮ್
ಅಂದ್ರೆ ತುಂಬಾ ಸರಿ ನೈಟ್ ಶಿಫ್ಟ್ ಡ್ಯೂಟಿನೂ ಕೂಡ ಇರುತ್ತೆ.
ಹ್ಮ್
ಮಲಗೋ ಟೈಮಲ್ಲಿ ಮಲಗೋದಿಲ್ಲ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡ್ಲಿಕ್ಕಾಗೋದಿಲ್ಲ. ಈ ತರ ಒಂದು ಬದಲಾದ ಕಾಲಮಾನಕ್ಕೆ ಸಂಬಂಧಪಟ್ಟಂತೆ ನಮ್ಮ ಲೈಫ್ ಸ್ಟೈಲು ತಲೆನೋವಿಗೆ ಏನಾದ್ರೂ ಕನೆಕ್ಷನ್ ಇದೆ?
ಇದೆ ಸರ್, ಪರ್ಫೆಕ್ಟ್. ಏನ್ ಕ್ವೆಶನ್ ಕೇಳಿದ್ರೆ ಕರೆಕ್ಟ್. ಸೊ ನಾವು ಹೆಂಗ್ ಹೇಳ್ತೀವಿ ಅಂತ ಸ್ಟ್ರೆಸ್ಸರ್ಸ್ ಅಂತ ಹೇಳ್ತೀವಿ. ಲೈಫ್ ಸ್ಟೈಲ್ಸ್ ಅವ್ರು ಹೆಂಗ್ ಇಟ್ಕೊಳ್ತಾರೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಮಲ್ಗಬಹುದು, ಮಲ್ಗಲ್ಲ, ಒಂದು 20 ನಿಮಿಷ 30 ನಿಮಿಷ ಮೊಬೈಲ್ ಯೂಸ್ ಮಾಡಿಸ್ಕೊಂಡು ಆಮೇಲೆ ಮಲ್ಗುತ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಡಾರ್ಕ್ ರೂಮ್ ನಲ್ಲೇ ಎಲ್ಲ ಲೈಟ್ ಎಲ್ಲ ಸ್ವಿಚ್ ಆಫ್ ಮಾಡಿಸ್ಕೊಂಡು ಆಮೇಲೆ ಮೊಬೈಲ್ ಯೂಸ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಡಾರ್ಕ್ ಎಫೆಕ್ಟ್ ನಲ್ಲೇ ನಮ್ಗೂ ಸ್ವಲ್ಪ I strain ಆಗುತ್ತೆ, ಕಣ್ಣಿಂದ ಸ್ವಲ್ಪ ಸ್ಟ್ರೈನ್ ಮಾಡ್ತೀವಿ. ಅವಾಗ ನಮಗೂ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಅವಾಗ ಆ ಸಂಬಂಧ ತಲೆನೋವು ಜಾಸ್ತಿ ಆಗುತ್ತೆ. ಸೊ ಅವು ನಾವು ಮೆಡಿಕಲ್ ಟರ್ಮ್ಸ್ ನಲ್ಲಿ ಏನ್ ಹೇಳ್ತೀವಿ ಅಂದ್ರೆ ಫೋಟೋಫೋಬಿಯಾ ಅಂತ ಹೇಳ್ತೀವಿ. ಸೊ ಫೋಟೋಫೋಬಿಯಾ ಅಸೋಸಿಯೇಟೆಡ್ headache, ತಲೆನೋವು ಅಂತ ಹೇಳ್ತೀವಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಕಂಟಿನ್ಯೂಸ್ ಆಗಿ ನೈಟ್ ಶಿಫ್ಟ್ ತಗೊಳ್ತಾರೆ. ಅವಾಗ ನಮ್ದು ಹಾರ್ಮೋನಲ್ ಇನ್ಬ್ಯಾಲೆನ್ಸ್ ಆಗುತ್ತೆ. ಕೆಲವುದು ಹಾರ್ಮೋನ್ ಜಾಸ್ತಿ ಆಗುತ್ತೆ, ಕೆಲವುದು ಹಾರ್ಮೋನ್ ಕಡಿಮೆ ಆಗುತ್ತೆ. ನಿದ್ದೆ ಮಾಡಕ ಸ್ವಲ್ಪ ಮೆಲಟೋನಿನ್ ಆ ತರ ಹಾರ್ಮೋನ್ಸ್ ನಮ್ಗೂ ಬೇಕಾಗುತ್ತೆ ಸರ್. ಸೊ ನೀವು ನೈಟ್ ಜಾಸ್ತಿ ಕೆಲಸ ಮಾಡಿದ್ರೆ ಆ ತರ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಅವಾಗ ಮೆಲಟೋನಿನ್ ನಮ್ಮ ಬಾಡಿನಲ್ಲೇ ಕಡಿಮೆ ಆಗುತ್ತೆ. ಉಳಿದಿರೋದು ಬೆಳಗ್ಗೆ ಇರೋದು ಟೈಮ್ನಲ್ಲಿ ನೀವು ಎಷ್ಟು ನಿದ್ದೆ ಮಾಡಿದ್ರೆ ಕೂಡ ಅದು ನಮ್ದು ಬಾಡಿ ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ರೆ ತಕ್ಷಣಕ್ಕೆ ಬ್ಯಾಲೆನ್ಸ್ ಆಗಲ್ಲ.
ಓಹೋ.
ಸೊ ಅವಾಗ ಅದ್ರ ಜೊತೆಗೆ ತಲೆನೋವು ಜಾಸ್ತಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಕೆಲವರು ಜಾಸ್ತಿ ಕಿಲೋಮೀಟರ್ ಬೈಕ್ ಹೊಡಿತಾರೆ, ಕೆಲವರು ಜಾಸ್ತಿ ಬಿಸಿಲಿನಲ್ಲೇ ಹೋಗ್ತಾರೆ. ಸೊ ಹಂಗ ಹೋಗಿದಂದ್ರೆ ಡಿಹೈಡ್ರೇಷನ್, ಬಾಡಿನಲ್ಲೇ ನೀರ್ ಇರುತ್ತೆ, ಹೌದು ನೀರ್ ಕಡಿಮೆ ಆಗಿ ಎಷ್ಟು ನೀರ್ ಇರಬೇಕೋ ಅದೆಲ್ಲ ಲಾಸ್ ಆಗುತ್ತೆ. ಸೊ ಅದ್ರ ಜೊತೆಗೆ ತಲೆನೋವು ಬರುತ್ತೆ. ಇದು ಎಲ್ಲ ಸ್ಟ್ರೆಸ್ಸರ್ಸ್ ಅಂತ ನಾವು ಹೇಳ್ತೀವಿ ಸರ್.
ಆಯ್ತು ಡಾಕ್ಟ್ರೆ, ಇಷ್ಟೊತ್ತು ತಾವು ತಲೆನೋವಿಗೆ ಏನೇನು ಕಾರಣಗಳು ಅಂತ ಹೇಳಿ ಬಹಳಷ್ಟು ವಿಷಯನ ತಿಳಿಸ್ಕೊಟ್ರಿ. ಅದಕ್ಕಾಗಿ ತಮಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮದಲ್ಲಿ ಈ ತಲೆನೋವಿಗೆ ಪರಿಹಾರಗಳನ್ನು ತಾವು ತಿಳಿಸ್ಕೊಡ್ಬೇಕು.
Sure sir, thank you.
Thank you, thank you very much.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
Doctor Bharat Saragur, senior resident, Kabhi ಕಾರ್ಯಕ್ರಮ, ಸರ್ಕಾರಿ ಆಸ್ಪತ್ರೆ, ವಿಜಯಪುರ. ಇವರೊಂದಿಗೆ ಎಂಕೆ ಶಿವಕುಮಾರ್.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ Kabhi ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ.
ವಿಜಯಪುರ akashavani ಕೇಂದ್ರದ ಕೊಡುಗೆ.